ಸ್ನೇಹಿತರೆ ನಮಸ್ಕಾರ. ಇವತ್ತು ನಾವು ಧನುಷ್ಕೋಟಿಗೆ ಹೋಗ್ತಾ ಇದ್ದೀವಿ. ನೀವೇನು ಮೇಲ್ಕೋಟೆ ನೋಡಕ್ ಬಂದ್ರೆ ಧನುಷ್ಕೋಟಿ ನೋಡೋದು ಬರಿಬೇಡಿ. ಆ ಧನುಷ್ಕೋಟಿ ಅಂತಂದ್ರೆ ಆ ರಾಮನ ಕುರುಗಳು ಆ ಪ್ರಪಂಚದ ಎಲ್ಲಾ ಭಾಗದಲ್ಲೂ, ಕರ್ನಾಟಕದ ಎಲ್ಲಾ ಭಾಗದಲ್ಲೂ, ಭಾರತದ ಎಲ್ಲಾ ಭಾಗದಲ್ಲೂ ಆ ರಾಮನ ಕುರುಗಳಿವೆ. ಅದೇ ರೀತಿ ಈ ಧನುಷ್ಕೋಟಿ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ಆ ರಾಮನಿಗೆ ನೀರಿನ ಅವಶ್ಯಕತೆ ಇರುತ್ತೆ. ಅವಶ್ಯಕತೆ ಇದ್ದಾಗ ಅಲ್ಲಿ ಒಂದು ಬಂಡೆಗೆ ಬಾಣ ಬಿಟ್ಟಾಗ ಅಲ್ಲಿ ಒಂದು ನೀರು ಬರುತ್ತೆ. ಈಗಲೂ ಆ ನೀರು ಬರೋ ಜಾಗ ನೋಡ್ಬೋದು. ಈಗ ಬಿರು ಬೇಸಿಗೆ ಇದೆ, ಆದ್ರೂ ಕೂಡ ಅದು ಆ ಜಾಗದಲ್ಲಿ ನೀರಿದೆ ಅಂತ ಹೇಳ್ತಾರೆ. ನೋಡೋಣ ಬನ್ನಿ. ಆ ತುಂಬಾ ಬಿಸಿಲಿದೆ ಮೇಲ್ಕೋಟೆಯಲ್ಲಿ, ಬಂಡೆಗಳು ಜಾಸ್ತಿ ಇರೋದ್ರಿಂದ ತುಂಬಾ ಬಿಸಿಲಿದೆ. ವ್ಯೂ ಪಾಯಿಂಟ್ ಚೆನ್ನಾಗಿದೆ. ಜೊತೆಗೆ ಈ ನೋಡ್ಬೋದು, ಅಪರೂಪಕ್ಕೆ ಅಲ್ಲಲ್ಲಿ ಒಂದೊಂದು ಮರಗಳಿದೆ. ಆ ಪಾಪ ಈ ಮರಗಳಿಗೆ ನೀರಿಲ್ಲ, ಆದ್ರೂ ಕೂಡ ಮಳೆ ಬರೋವರೆಗೂ ಬದುಕಿದ್ರೆ ಈ ಬಂಡೆಗಳ ಮಧ್ಯೆ ಬದುಕಿದ್ರೇನೆ ಪುಣ್ಯ. ಯಾಕಂದ್ರೆ ಒಂದು ಬೇಸಿಗೆ ಕಾಲ ಕಳೆದು ಮಳೆಗಾಲ ಬರೋತ್ತಿಗೆ ಆ ಮರಗಳೆಲ್ಲ ಒಣಗೋಗ್ಬಿಡುತ್ತೆ, ಎಲೆಗಳು ಉದುರೋಗಿ ಹೊಸ ಚಿಗುರಿಗೆ ಬಂದಿದೆ. ಬೇಗ ಮಳೆ ಬಿದ್ದರೆ ಮಾತ್ರ ಆ ಮರಗಳು ಬದುಕ್ತವೆ. ಇವತ್ತು ನಾವು ಧನುಷ್ಕೋಟೆಗೆ ಹೋಗ್ತಾ ಇದೀವಿ. ರಾಮನ ಕುರುಗಳು ಕೆಲವೊಂದು ಸಾಕ್ಷಿಗಳು. ನೀವು ತುಮಕೂರಿನಲ್ಲಿ ರಾಮ ನಾಮಚಿಲುಮೆ ನೋಡಿದಿರಿ. ಈಗ ಬಿರು ಬೇಸಿಗೆಯಲ್ಲಿ ಹೋಗ್ತಾ ಇದ್ದೀವಿ, ನೋಡೋಣ ಆ ಬಂಡೆಯಲ್ಲಿ ನೀರು ಬರ್ತಿದೀರಾ ಗೊತ್ತಿಲ್ಲ. ಆ ಹನುಮಂತಗೌಡ್ರೆ, ಯಾವ ತರ ನೀವು ನೋಡಿದ್ರ ಇಲ್ಲಿ ಬಂಡೆಯಲ್ಲಿ ನೀರು ಬರೋದಿಲ್ಲ ಕಂಡಿದ್ದೀರಾ?
ಇಲ್ಲ, ಇಲ್ಲಿ ನೋಡ್ಬೇಕು.
ನೋಡ್ಬೇಕು. ನಾನು ನೋಡಿ. ಆದ್ರೂ ಆ, ವಿಚಿತ್ರದಲ್ಲಿ ವಿಚಿತ್ರ ಸಂಗತಿಗಳೇನು ಅಂತಂದ್ರೆ, ಈ ಬಂಡೆ ಒಳಗಿಂದ ನೀರ್ ಬರೋದೇ ಒಂದು ವಿಶೇಷ ವಿಶೇಷ. ಸೊ ಇಂಥ ಬಿರು ಬೇಸಿಗೆಯಲ್ಲಿ ನೀರ್ ನೀರಿದೆ ಅನ್ನೋದಂದ್ರೆ ದೈವ ಶಕ್ತಿ ಎಷ್ಟಿದೆ, ರಾಮನ ಶಕ್ತಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ. ರಾಮನ್ನ ಯಾಕೆ ಇಷ್ಟೊಂದು ಆರಾಧಿಸ್ತಾರೆ, ಪೂಜಿಸ್ತಾರೆ ಅಂದ್ರೆ ರಾಮನ ಈ ಒಂದು ವಿಶೇಷತೆ, ಅವನ ಶಕ್ತಿ, ಅವನ ಶ್ರದ್ಧೆ, ಅದೆಲ್ಲ ನಮ್ಗೆ ಸಾಕ್ಷಿ ಆಗುತ್ತೆ. ನೋಡಿ ಇಲ್ಲಿ ನೋಡಿ ನೋಡ್ಬೋದು ಇಲ್ಲಿ. ಸೊ ಇಲ್ಲಿ ಇವಾಗ ಸ್ವಲ್ಪ ಸ್ಟೈಲಿಶ್ ಆಗಿ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಆ ಇಲ್ಲಿ ನಡ್ ಹಿಡ್ಕೊಂಡು ನಡ್ಕೊಂಡು ಹೋಗಿ, ಯಾಕಂದ್ರೆ ಇಳಿಜಾರು ಇರೋದ್ರಿಂದ ಹೋಗ್ತೀವಿ ಅಂತ ಜೊತೆಗೆ ಒಂದು ಸೇಫ್ಟಿ ಪರ್ಪಸ್ ಇಂದ ಮಾಡಿದ್ದಾರೆ. ಸೊ ನೋಡೋಣ ಬನ್ನಿ. ಇಲ್ಲ ವ್ಯೂ ಪಾಯಿಂಟ್ ಬಹಳ ಚೆನ್ನಾಗಿ ಕಾಣುತ್ತೆ. ಆ ಇಲ್ಲಿ ಏನು ಗ್ರಾಮಗಳು ಮತ್ತೆ ರಸ್ತೆಗಳು ಕಾಣ್ಬೋದು. ಇಲ್ಲಿ ನೋಡಿ, ಅಲ್ಲಿ ಆ ಸಂಪೂರ್ಣವಾಗಿ ಎಲ್ಲಿ ಮಳೆ ಬರದೇ ಇದ್ದ ಕಾರಣ ಎಲ್ಲಿ ನೋಡ್ರಿ ಒಣಗಿದ ವಾತಾವರಣ ಕಾಣುತ್ತೆ. ರಸ್ತೆಗಳು ಸಂಪೂರ್ಣ ಚೆನ್ನಾಗಿ ಗೊತ್ತಾಗುತ್ತೆ. ಹೊಲ ಗದ್ದೆಗಳು ಕೂಡ ನೀರಿಗಾಗಿ ಇಲ್ಲಿ ಕಾಯ್ತಾ ಇದೆ. ಸೊ ನಾವು ಎತ್ತರ ಪ್ರದೇಶದಿಂದ ಮತ್ತೆ ಕೆಳಗೆ ಹೋಗ್ತಾ ಇದೀವಿ. ನೋಡೋಣ ಇಲ್ಲಿ ಧನುಷ್ಕೋಟಿಯಲ್ಲಿ ಯಾವ ತರ ನೀರಿದೆ ಅಂತ ನೋಡೋಣ. ಸೊ ನನ್ನ ಪ್ರಕಾರ ಈ ತರ ಬೇಸಿಗೆ ಆದ್ರೆ ಮುಂದಿನ ಪೀಳಿಗೆಗೆ ಆ ನೀರು ಕಾಣ ಸಿಗಲ್ಲ, ಹೆಸರು ಮಾತ್ರ ಉಳಿಯುತ್ತೆ ಅನ್ಸುತ್ತೆ. ತಂಪಾದ ಗಾಳಿ ಇದೆ.
ಪ್ರವಾಸಿಗರು ಇಲ್ಲೇನ್ ಬರ್ತಾರೆ, ಇಲ್ಲಿ ನೀವು ನೋಡ್ಬೋದು, ಬಂದಂತಹ ಬಂದು ಮಾ ಏನ್ ನೋಡ್ಕೊಂಡು ಹೋಗ್ತಾರೆ, ತನ್ನ ಕುರುಗಳಾಗಿ ಕಸಗಳನ್ನ ಹಾಕಿ ಹೋಗ್ತಾರೆ. ಈ ಮೂಲೆಯಲ್ಲಿ ನೋಡ್ಬೋದು ಎಷ್ಟು ಪ್ಲಾಸ್ಟಿಕ್ ಡಬ್ಬಗಳನ್ನ ಹಾಕಿದ್ದಾರೆ ಅಂತೇಳಿ. ಈ ತರ ಏನ್ ಬೇರೆ ದೇಶದವ್ರು ಬಂದು ಮಾಡೋದಲ್ಲ, ನಮ್ಮ ನಮ್ಮ ಜನಗಳೇ ಈ ತರ ಬಂದು ಮಾಡೋಗ್ಬಿಟ್ಟು ಹೋಗ್ತಾರೆ. ತುಂಬಾ ಆ, ಇಲ್ಲಿ ಗಲೀಜ್ ಮಾಡ್ತಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಆ, ಇದು ಶಿವ ಮತ್ತು ಪಾರ್ವತಿಯ ಒಂದು ವಿಗ್ರಹ. ಇದು ಸಾಕ್ಷಾತ್ತು ಲ ಲವಕುಶರು ಏನ್ ಬಂದಿದ್ರು ಅವರು ಇಲ್ಲಿ ವಿಗ್ರಹವನ್ನ ಕೆತ್ತಿ ಕೆತ್ಸಿ ಅಥವಾ ಪೂಜೆ ಮಾಡ್ತಾ ಇದ್ರು, ಅವರಿಂದ ಪೂಜಲ್ಪಟ್ಟಂತಹ ಈ ಒಂದು ಮೂರ್ತಿ ಅಂತ ಇಲ್ಲಿ ಹೇಳ್ತಾರೆ. ಸೊ ಆ ಇಲ್ಲಿ ಒಂದು ಶಿವ ಮತ್ತು ಪಾರ್ವತಿ ವಿಗ್ರಹವನ್ನು ನೋಡ್ಬೋದು. ಆ ಶಿವ ಪಾರ್ವತಿಯ ಎಡಭಾಗಕ್ಕೆ ಬಂದ್ರೆ ಅಲ್ಲಿ ಧನುಷ್ಕೋ ಈ ಭಾಗವನ್ನೇ ಧನುಷ್ಕೋಟಿ ಅಂತ ಹೇಳ್ತಾರೆ. ಅಲ್ಲೂ ಸಹ ಒಂದು ಆ ವಿಗ್ರಹಗಳನ್ನ ನೀವು ಕಾಣ್ಬೋದು ಅಲ್ಲಿ. ನೋಡಿ, ಇದೇ ಬಾಣ ಬಿಟ್ಟ ಜಾಗ ಅಂತ ಹೇಳ್ತಾರೆ. ನೋಡಿ, ಬಂಡೆ ಇದೆ. ಸೊ ಈಗಲೂ ಕೂಡ ಈ ಅಲ್ಪ ಸ್ವಲ್ಪ ನೀರು ಅಲ್ಪ ಸ್ವಲ್ಪ ನೀರು ಉಳಿದಿದೆ, ನೀರು ಬರ್ತಾ ಇದೆ. ಸೊ ನೋಡ್ಬೋದು, ಇಲ್ಲಿ ನೋಡ್ಬೋದು, ಇಲ್ಲಿ ಇದು ಧನುಷ್ ಇದು ಈ ಭಾಗವನ್ನೇ ಧನುಷ್ಕೋಟಿ ಅಂತ ಹೇಳ್ತಾರೆ. ಇದೇ ತರ ಆ, ಬೇಸಿಗೆ ಆದ್ರೆ ಮುಂದಿನ ಪೀಳಿಗೆಗೆ ಈ ಕ ಬಂಡೆ ಮಾತ್ರ ಕಾಣುತ್ತೆ. ಈ ಭಾಗದಲ್ಲಿ ಬಾಣ ಬಿಟ್ಟಿದ ಕುರುಗಳಿಗೆ ಆ ರೀತಿ ಬಾಣ ಬಿಟ್ಟ ಕುರು ಇದೆ, ನೀರು ಸಹ ಇದೆ. ಈ ಬಾಣ ಬಿಟ್ಟು ನೀರನ್ನ ಉದ್ಭವ ಮಾಡಿದ್ದೆ ಈ ಜಾಗವನ್ನೇ ಧನುಷ್ಕೋಟಿ ಅಂತ ಹೇಳ್ತಾರೆ. ಹಲವು ಕಥೆಗಳು, ಪುರಾಣ ಕಥೆಗಳಿದೆ, ಯಾವುದು ಸತ್ಯ ಯಾವ ಸುಳ್ಳು ಅಂತ ಹೇಳಿ ನಮ್ಗೆ ಗೊತ್ತಿಲ್ಲ. ಆ ಇಲ್ಲಿ ಶಿವಪಾರ್ವತಿಯ ವಿಗ್ರಹವನ್ನ ಮತ್ತೆ ಆಂಜನೇಯ ವಿಗ್ರಹವನ್ನ, ರಾಮ ಲಕ್ಷ್ಮಣವನ್ನು ಸಹ ಸೀತೆಯನ್ನ ಕೆತ್ತಿದ್ದಾರೆ ನೋಡ್ಬೋದು. ದಯವಿಟ್ಟು ನೀವು ಈ ಕಡೆ ಬಂದ್ರೆ ಧನುಷ್ಕೋಟಿ ನೋಡ್ಕೊಂಡು ಹೋಗಿ. ನೀವು ಆದಷ್ಟು ಮಳೆಗಾಲದಲ್ಲಿ ಬಂದ್ರೆ ಒಂದು ಒಳ್ಳೆ ವಾತಾವರಣ ಮತ್ತೆ ಇದಕ್ಕೆಲ್ಲ ಸ್ವಲ್ಪ ಒಂದು ಕ್ಲೀನಾಗಿ ನೀವು ನೀಟಾಗಿ ಕಾಣುತ್ತೆ. ಸೊ ಇದು ಧನುಷ್ಕೋಟಿಯ ಒಂದು ಆ, ಚಿಕ್ಕ ವಿಡಿಯೋ ನಿಮಗಾಗಿ.